ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಕೂಡ ಗ್ರಾಮದಲ್ಲಿ ಇಂದು ಹಬ್ಬದ ಸಂಭ್ರಮ. ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಬರುವಂಥ ಸೋಮವಾರದಲ್ಲಿ ಇದೊಂದು ಸೋಮವಾರ ಇತಿಹಾಸದಲ್ಲಿ ಬರೆದಂಥ ಸೋಮವಾರ ಆಗಿದೆ. ಇದು ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಇಸ್ವಿ ಕೊನೆಯ ತಿಂಗಳು. ಈ ವರ್ಷದಲ್ಲಿ ಎಷ್ಟು ಸೋಮವಾರಗಳು ಜರುಗಿದರೂ ಮಠದಲ್ಲಿ ಇಂಥ ಒಂದು ಗ್ರಾಮದ ವತಿಯಿಂದ ಅದ್ಭುತ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಹಿರಿಯರು ಏನು ಅವರಿಗೆ ಮಹಾತ್ಮ ಚನ್ನಬಸವೇಶ್ವರ ಅವರ ಮನಸ್ಸಿನಾಗ ಪ್ರವೇಶ ಮಾಡಿ, ನೀವೆಲ್ಲ ಈಗ ಹಿರಿಯರಾಗಿರಪ್ಪ, ನಿಮ್ಗೆ ವಯಸ್ಸಾಗ್ಯದ, ನೀವು ದೇವರ ಭಕ್ತಿದಾಗ ಲೀನ ಆಗಬೇಕು, ದೇವರಿಗೆ ಭಕ್ತಿ ಮಾಡಬೇಕು, ಒಳ್ಳೆಯ ದಾರಿಲಿ ಜೀವನ ಮಾಡಬೇಕು ಅಂಥೇಳಿ ಒಂದು ಜ್ಞಾನೋದಯ ಎಲ್ಲ ಹಿರಿಯರಿಗೆ ಆ ಚನ್ನಬಸವ ಸೇವೆಗಳು ಆತ್ಮ ಹೇಳಿ ಸಲುವಾಗಿ ಗ್ರಾಮದ ಎಲ್ಲ ಹಿರಿಯರು ಪ್ರಥಮವಾಗಿ ಮಾದರ ಕೆರಗೋಟೆ, ಶರಣಪ್ಪ ದೇಗಾಂವ್, ಅನೇಕ ಹಿರಿಯರಲ್ಲ ಗ್ರಾಮದಲ್ಲಿ. ಎಲ್ಲ ಹಿರಿಯರಿಗೆ ಒಂದು ಏನೊಂದು ಮನೋಭಾವ ಬಂತಪ್ಪ ಅಂದ್ರೆ, ಹಾರ್ಕೂಡದಾಗ ಹಾಗಾದ್ರೆ ನಾವು ಮೊದಲನೇ ತುಲಾಭಾರ ಗುರುಗಳಿಗೆ ಒಂದು ದುರ್ಘಟನೆ ಆದ್ಮ್ಯಾಗ ನಾವು ಗ್ರಾಮದ ವತಿಯಿಂದ ಒಂದು ತುಲಾಭಾರ ಅಂತೇಳಿ ಕಾರ್ಯಕ್ರಮ ಮಾಡಿ ನಾವು ಪ್ರಾರಂಭ ಮಾಡಿದೆವು. ಆದರೂ ಕೂಡ ಹಿರಿಯ ಜೀವಿಗಳಿಗೊಂದು ಏನೋ ಜ್ಞಾನೋದಯ ಆಗಿ, ನೋಡಪ್ಪ ನಾವು ಈ ದಿನ ಸಂಸಾರ ಜಂಜಾಟದಾಗಿದ್ದೆವು, ದೇವ್ರ ಕಡೆ ಧ್ಯಾನ ಮಾಡೋದಾಗಿಲ್ಲ ನಮಗೆ, ನಾವು ಬರೀ ಸಂಸಾರ ಮಾಡ್ಕೋತ ಹೋದೆವು, ಈಗ ನಮ್ದೆಲ್ಲ ಮುಗಿದದ, ಈಗ ನಾವು ದೇವ್ರ ಧ್ಯಾನದಾಗ ಲೀನ ಆಗಾರ ಅಂತ ಹೇಳಿ ಅವ್ರಿಗೆ ಏನದ ಒಂದು ದೇವರ ಪ್ರೇರಣೆ ಕೊಟ್ಟು ಮಹಾತ್ಮ ಚನ್ನಬಸವೇಶ್ವರ ಪ್ರೇರಣೆಯಿಂದ ನಮ್ದೆಲ್ಲ ಮುಗಿದ, ಈಗ ನಮ್ದೆಲ್ಲ ಸಂಸಾರ ಮುಗಿದ, ಹೆಂಡ್ರ ಮಗದ್ರು, ಮಕ್ಕಳಾದ್ರು, ಸೊಸೆಯರಾದ್ರು, ಮೊಮ್ಮಕ್ಕಳಾದ್ರು, ಈ ಕಡಿ ಕಾಲಕ್ಕರೆ ನಾವು ದೇವರ ನಾಮಸ್ಮರಣೆ ಮಾಡಬೇಕು ಅಂಥೇಳಿ ಒಂದು ಜ್ಞಾನೋದಯ ಆಗಿ ಹಾರ್ಕೂಡದೆಲ್ಲ ಹಿರಿಯರು ಇದು ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರಿ, ಭಾಳ ಒಂದು ಕೋಟಿ ಕೋಟಿ ನಿಮ್ಮ ಹಿರಿಯರಿಗೆ ನಮನ ಸಲ್ಲಿಸ್ತೀನಿ. ಇವತ್ತಿಂದ ಸೋಮವಾರ ಈ ಒಂದು ಶುಭ ಸಮಾರಂಭದಲ್ಲಿ ನಮ್ಮ ಹಾರ್ಕೂಡದ ಜಾತ್ರೆಗೆ ಏನೋ ಒಂದು ತಿಂಗಳು ಉಳಿದು, ಆದರೂ ಇವತ್ತ ಏನೋ ಒಂದು ದೇವರು ಕಲ್ಪಿಸಿಕೊಟ್ಟನ ಶ್ರೀ ಚನ್ನಬಸವೇಶ್ವರ ಶಿವಗಳ ರಥೋತ್ಸವ ಜನವರಿ ನಾಲ್ಕಕ್ಕದ. ಆದರೆ ಜೀವಂತ ದೇವರಂತ ತಿಳಿದು ನಾವು ನಡೆದಿದ್ದೆವು, ಚನ್ನಬಸವೇಶ್ವರ ಶಿವಗಳ ಪ್ರತಿರೂಪ ಅಂತ ತಿಳಿದು ನಾವು ನಡೆದಿದ್ದೆವು. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ರಥ, ಅದೇ ರಥೋತ್ಸವದ ಆಗಿ ಇವತ್ತು ಅದೇ ರಥೋತ್ಸವ ಜಾಗಿನಿಂದ ಈ ಗುಡಿಗೆ ತಾವೇನು ಮೆರವಣಿಗೆ ಮಾಡಿರಿ, ಇದೊಂದು ಸಣ್ಣ ಜಾತ್ರೆ ಪ್ರಾರಂಭ ಆದಂಗೆ.
ಎರಡು ವರ್ಷ ಕೆಳಗ ಹುಟ್ಟುಹಬ್ಬ ಮಾಡಿದೆವು, ವಿಜೃಂಭಣೆಯಿಂದ ಜರುಗಿತು. ಆ ಹುಟ್ಟುಹಬ್ಬದ ಮೆರವಣಿಗೆ ಆದ್ಮ್ಯಾಗ ಅವಾಗ ಗಾಡಿದಾಗ ಇಟ್ಟು ಅಡ್ಡಪಲ್ಲಿಗಿಟ್ಟು ಮೆರೆಸ್ದೆವು. ಇವತ್ತ ದೇಶದ ಬೆನ್ನೆಲುಬಾದ ರೈತ, ಆ ರೈತನ ಎತ್ತಿನ ಗಾಡಿದಾಗ ಇವತ್ತು ದೇಶಕ್ಕೆ ಅನ್ನ ಕೊಡಂತ ರೈತ, ಅಂಥ ರೈತನ ಗಾಡಿದಾಗ ಅಡ್ಡ ಪಲ್ಲಿಗಿಟ್ಟು ಮೆರವಣಿಗೆ ತೆಗೆದ ಇತಿಹಾಸ ಅದ. ಅದಕ್ಕೆ ನಾವು ಏನದ ಗುರುಗಳ ಮ್ಯಾಗ ಏನು ಭಕ್ತಿ ಇಟ್ಟು ಗ್ರಾಮದವರು ಇದೊಂದು ಕಾರ್ಯಕ್ರಮ ಮಾಡಿರಿ. ಭಾಳ ಇದು ಒಂದು ಭಕ್ತಿಯ ಸಂಕೇತ. ಬಂದ ಎಲ್ಲ ಭಕ್ತರಿಗೆ, ಲಕ್ಷಾವಧಿ ಮಠದ ಭಕ್ತರಿಗೆ, ಹಾರಕೂಡ ಗ್ರಾಮದ ಭಕ್ತರಿಗೆ ಏನದ ಎಂಬುದು ನೀವು ತೋರಿಸ್ಕೊಟ್ರಿ. ಆ ಸದ್ಯಕ್ಕೆ ವಿಶೇಷ ಹೆಚ್ಚಿಗೆ ಏನು ಹೇಳಲಾರ್ದೆ ನಮ್ಮ ಗುರುಗಳದು ಒಂದು ವಾಣಿ, ಒಂದು ವಾಣಿ ಶಕ್ತಿ, ಅವ್ರ ಒಂದು ಅದ್ಭುತ ಚಮ ಚಮತ್ಕಾರ ಏನದಂದ್ರೆ ಸಾಕ್ಷಾತ್ ಚನ್ನಬಸವ ಶಿವಗಳಿಗಿಂತ ಒಂದು ಒಂದು ಏಟು ಏಟು ಒಂದು ಗುಂಜಿನ ಹೆಚ್ಚಿಗೆ ಅದನ್ನು ಅಂತ ಅನಿಸ್ತದೆ ನಮಗೆ. ಅದಕ್ಕೆ ಈ ಹಾರಕೂಡ ಗ್ರಾಮ ಮುಂದೊಂದು ದಿನ ಭವಿಷ್ಯದಾಗ ನಾವು ಇರಲಿ ಬಿಡಲಿ, ನೂರು ವರ್ಷ, ಎರಡು ನೂರು ವರ್ಷ, ಮೂರು ನೂರು ವರ್ಷ ಆದ್ಮ್ಯಾಗ ಇದು ಶಿರಡಿ ಸಾಯಿಬಾಬಾನ ಬಲೆ, ತುಮಕೂರು ಸಿದ್ಧಗಂಗಾ ಮಠದ ಬಲೆ, ಈ ಮಠ ಈಗಿನ ಗುರುಗಳು ಈ ಗ್ರಾಮ ಬೆಳೀತದೆ ಅಂತ ಹೇಳಿ ಒಂದು ನನಗೆ ಲಕ್ಷಣ ಕಾಣುತ್ತೆ. ಅದಕ್ಕೆ ಈ ಒಂದು ಸಾಕ್ಷಾತ್ ದೇವರು ನಮ್ಮ ಪಾಲಿಗೆ ಸಿಕ್ಕಾರ. ಈ ಸಾಕ್ಷಾತ್ ದೇವರಿಗೆ ನಾವು ಎಷ್ಟು ಮಾಡಿದ್ರು ಕಡಿಮೆ ಅದ. ಮೊನ್ನೆ ಹಿರಿನಾಗ ಸ್ವಾಮಿ ಹೇಳಿದ್ರು, ಜಗದ್ಗುರು ಬಂದಾಗ ಹೊಳೆ ನೀರು ಹೊಳೆ ಛಲ ನಮ್ಮ ಅಪ್ಪನ ಜನ ನಡೆದ ಅದು. ಹಂಗೆ ಗುರುಗಳ ಆಶೀರ್ವಾದ ನಮ್ಗೆ ಏನು ಕೊಟ್ಟಾರ ಆ ಗುರುಗಳಿಗೆ ವಾಪಸ್ ಕೊಡಕ್ಕೆ ನಮ್ದೇನು ಅಪ್ಪನ ಗಂಡು ಹೇಳೋದು. ಅದ್ರ ಸಲ್ಯಾಕ ತಾವೆಲ್ಲರೂ ಮನುಷ್ಯ ಜೀವನದಲ್ಲಿ ದಾನ ಮಾಡೋದು ಒಂದು ಪ್ರವೃತ್ತಿ ಇಟ್ಕೋಬೇಕು. ದಾನ ಮಾಡಬೇಕು, ಕೈಲಾದಷ್ಟು ದಾನ. ಅಷ್ಟಿಂತ ಇಷ್ಟ ಅಂತಿಲ್ಲ, ನಿಮ್ಮಲ್ಲಿ ಹತ್ತಿದ್ರೆ ಒಂದರ ಕೊಡ್ರಿ, ಸಾವಿರ ಇದ್ರೆ ನೂರು ಕೊಡ್ರಿ. ದಾನ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಇದ್ದ ಸ್ವಚ್ಛ ಕೊಡ್ರಿ ಅಂತ ಅಂಬಲ್ಲಿ ಯಾರು. ಅದಕ್ಕೆ ಅದೊಂದು ಪ್ರವೃತ್ತಿ ಇರಬೇಕು. ದಾಸೋಹ ಈಗ ಮುತ್ತವರಿಗೆ ಇಷ್ಟೆಲ್ಲರೂ ಕೊಡ್ಲತ್ತಾರ. ಅವ್ರೇನು ಎರಡು ರೊಟ್ಟಿ ಬೇಕು ಅವ್ರಿಗೆ ಒಂದು ದಿನಕ್ಕೆ, ಎರಡೇ ರೊಟ್ಟಿ. ಲಕ್ಷಾವಧಿ ಜನರಿಗೆ ಹೆಣ್ಣು ಹಾಕ್ಲತ್ತಾರ ಅವರು. ಅವ್ರು ಮಾಡ್ಲತ್ತಾರ ಯಾರು ಸಲ್ಯಕ? ಅವ್ರು ಮಾಡೋದು ಸಮಾಜ ಏಳಿಗೆ, ಭಕ್ತರ ಏಳಿಗೆ, ಭಕ್ತರ ಉದ್ಧಾರ ಆಗಲಿ, ಸಮಾಜ ಉದ್ಧಾರ ಆಗಲಿ, ಗರೀಬರಿಗೆ ಅನ್ನ ಸಿಗಲಿ, ನನ್ನ ಮಠಕ್ಕೆ ಬಂದವರು ಉಪವಾಸ ಹೋಗ್ಬಾರ್ದು ಅಂತೇಳಿ ಇಷ್ಟು ಹಗಲ ರಾತ್ರಿ ಒಂದು ದಿನಕ್ಕೆ ನಾಲ್ಕು ನಾಲ್ಕು ಕಾರ್ಯಕ್ರಮ ತಂದು ಈ ಮಠದಾಗ ರೊಕ್ಕ ಹಾಕಿ ನಿಮ್ಮಂಥ ಗರೀಬರಿಗೆ ಅನ್ನ ಹಾಕ್ಲತ್ತಾರ. ಅದಕ್ಕೆ ಅವ್ರು ಎಷ್ಟು ಹೈರಾಣ ಆಗ್ಲತ್ತಾರಪ್ಪ ಅಂದ್ರೆ ಅದು ಅವ್ರ ಸಲಕ್ಕೆ ಹೈರಾಣ ಆಗ್ತಿಲ್ಲ. ಇದನ್ನು ಸ್ಪಷ್ಟ ಭಕ್ತರು ತಿಳ್ಕೊಬೇಕು. ಮುತ್ತವ್ರು ಹೈರಾಣ ಆಗ್ಲತ್ತಾರಂದ್ರೆ ಅವ್ರು ತಮ್ಮ ಸಲಕ್ಕೆ ಹೈರಾಣ ಆಗ್ತಾರೆ, ನೀವು ತಿಳ್ಕೊಬೇಕು, ತಿಳ್ಕೊಬಾರ್ದು. ಅವ್ರು ನಮ್ಮ ಸಲಕ್ಕೆ ಹೈರಾಣ ಆಗುತ್ತಾರೆ.
ಮಠದ ಲಕ್ಷಾವಧಿ ಭಕ್ತರ ಸಲಕ ಹೈರಾಣಾಗತ್ತಾರೆ. ಯಾಕೆ? ನನ್ನ ಭಕ್ತರು ಒಳ್ಳೆಯವ್ರು ಇರ್ಬೇಕು, ನನ್ನ ಭಕ್ತರು ಉದ್ಧಾರ ಆಗ್ಬೇಕು, ನನ್ನ ಭಕ್ತರು ಶ್ರೀಮಂತರಾಗಬೇಕು, ನನ್ನ ಭಕ್ತರಿಗೆ ಒಳ್ಳೆಯದಿರ್ಬೇಕು ದೇವರು. ಇದು ಹಾರ್ಕೋಟ್ ಚನ್ನಬಸವೇಶ್ವರ ಆಶೀರ್ವಾದ ಇರಬೇಕು. ಆ ಸಲಕ ಇಂಥ ಹಗಲ ರಾತ್ರಿ ದುಡಿದು ಒಂದು ಧರ್ಮದ ಕಾರ್ಯ ಪ್ರತಿಯೊಂದು ಕ್ಷೇತ್ರದಾಗ ಪ್ರತಿಯೊಬ್ಬರ ಮಠಕ್ಕೆ ಬಂದಿರ ಪ್ರತಿಯೊಬ್ಬರಿಗೆ ದಾನ ಮಾಡ್ತಾರೆ. ಎಷ್ಟು ಕ್ಷೇತ್ರದ ಜನರು ಇಲ್ಲಿ ಬಂದಾರ, ಯಾವ ಕಲಾಕಾರ ಬಂದಾರ, ಪ್ರತಿಯೊಬ್ಬರಿಗೆ ಒಂದು ಐದು ಗ್ರಾಮ್ ಉಂಗುರು ಕೊಡ್ತಾರೆ, ಒಂದು ತೊಲೆ ಉಂಗುರು ಕೊಡ್ತಾರೆ, ಲಕ್ಷ ರೂಪಾಯಿ ಕೊಡ್ತಾರೆ, ಐವತ್ತು ಸಾವಿರ ಕೊಡ್ತಾರೆ. ಯಾಕೆ ಅವ್ರ ಅಂತಾರೆ, ಇದು ಇಟ್ಕೊಂಡು ನಾ ಏನು ಮಾಡ್ಯಪ್ಪ, ನೀವು ಕೊಟ್ಟಿರಿ ನಿಮಗೆ ವಾಪಸ್ ಕೊಡ್ತಿದ್ರಿ. ಅದಕ್ಕೆ ವಿಶೇಷ ಏನು ಹೇಳಾರ್ದೆ ಇಂಥ ಮಹಾನ್ ಪುರುಷರು ನಮ್ಮ ಗ್ರಾಮದಲ್ಲಿ ನೆಲೆಸಿ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಇಡೀ ಕರ್ನಾಟಕ ಉದ್ಧಾರ ಮಾಡೋಂಥ ಶಕ್ತಿ ನಮ್ಮ ಹಾರಕೂಡ ಮುತ್ತರ್ವಲ್ಲದ. ತಾವೆಲ್ಲರೂ ತಿಳ್ಕೊಂಡಿರಿ, ತಿಳ್ಕೊಂಡಿರಿ ಅಂತ ಹೇಳಿ ಭಕ್ತಿ ಸಾಗರದಿಂದ ಹಾರ್ಕೊಂಡಾಗ ನಡೆದದು. ತಿಳ್ಕೊಂಡಿಲ್ಲ ಅಂತ ಅಂಬಲ್ಲ, ನೀವೆಲ್ಲ ನಮ್ಮ ಮಠದ ಭಕ್ತರು ಇದು ತಿಳ್ಕೊಂಡು ಕೇಸಿಂದೆ ಸಾವಿರಾರು ಜನ ಭಕ್ತರು ನಮ್ಮ ಮಠಕ್ಕೆ ಹಾರ್ಕೊಳಕ್ ಹೊಂಟ್ರ. ಇದು ಒಂದಿನ ಹಾರಕೂಡ ಮುತ್ತಿನ ಹಾರ ಹಾರಕೂಡ ಆಗ್ತದ. ಈ ಹಾರಕೂಡ ಹಾರಕೂಡ ಒಳ್ಳೆಯದ, ಬಂಗಾರ ಹಾರಕೂಡ ಆಗ್ತದ. ಇದು ಸದ್ಗುರು ಚನ್ನಬಸವ ಶ್ರೀಗಳು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಆಶೀರ್ವಾದದಿಂದ ಈ ಗ್ರಾಮ ಉದ್ಧಾರ ಆಗ್ತದ ಅಂತ ಹೇಳಿ ವಿಶೇಷ ಹೆಚ್ಚಿಗೆ ಏನು ಹೇಳಾರ್ದೆ ಸಮಯ ಭಾಳ ಆಗ್ಯದ. ನಮ್ಮ ಗುರುಗಳದು ನಾವು ಎಷ್ಟು ವರ್ಣನೆ ಮಾಡ್ರೆ ಕಮ್ಮಲ್ಲ, ಎಷ್ಟೋ ಅವರು ಪವಾಡಗಳು. ನಾನು ಸ್ವತಃ ಜೀವನಕ್ಕೆ ಒಂದು ನಾಭಿ ಅಜ್ಮಾಸ್ ನೋಡಿದ ಅವ್ರ ವಾಣಿ, ಅವ್ರ ವಾಣಿದಾಗ ಭಾಳ ದೊಡ್ಡ ಶಕ್ತಿ ಅದ. ಅವರು ಅಂಬಲ ಅಂದ್ರೆ ಆಗಲ್ಲದೆ ಇರಲ್ಲ, ಅವ್ರ ಅಂಬಲ ಅವ್ರು ಅಂದ್ರೆ ಅಂದ್ರೆ ಆಗದೇ ಇರಲ್ಲ. ಅದಕ್ಕೆ ತಾವು ಏನದ, ನೀವೇನು ಭಕ್ತಿ ಶ್ರದ್ಧಾ ಇಟ್ಟು ನಮ್ಮ ಗ್ರಾಮ ಜನರ ಹಿರಿಯರು ಭಾಳಷ್ಟು ಒಂದು ಒಳ್ಳೆ ವಿಚಾರ ಮಾಡಿ ಇದೇನು ಕಾರ್ಯಕ್ರಮ ಮಾಡೀರಿ. ತಮ್ಮೆಲ್ಲ ಗ್ರಾಮದ ನಮ್ಮ ಹಿರಿಯರಿಗೆ ಮತ್ತೊಮ್ಮೆ ನನ್ನ ಅನಂತ ನಮಸ್ಕಾರವನ್ನು ಹೇಳಿ ವೇದಿಕೆ ಮೇಲೆ ಆಸೀನರಾದ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯಣ್ಣನವರಾದ ವಿಶ್ರಾಂತ ನ್ಯಾಯಾಧೀಶರು ಸುಭಾಷ್ ಚಂದ್ರ ನಾಗರಾಳ್ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಕೋರಿ ಬಿ ಕೆ ಹಿರೇಮಠ ಸಾಹೇಬ್ರದ ಬಿ ಕೆ ಹಿರೇಮಠ ಸಾಹೇಬ್ರದ ನಮ್ಮ ಮಠದ ಭಕ್ತರಾದ ಸುಬ್ಬಣ್ಣ ಸಾಹುಕಾರರ, ಸಂಗಣ್ಣ ಗೌಡರ, ಸಾಕಷ್ಟು ಭಕ್ತಾದಿಗಳು ವೇದಿಕೆ ಮ್ಯಾಗಿದ್ರಿ. ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಯುವಕರು, ತಾಯಂದಿರು, ಮಕ್ಕಳು, ಪ್ರತಿಯೊಂದು ಜಾತಿ ಅವರಿಲ್ಲ ಇವರಿಲ್ಲ. ಹಾರಕೂಡ ಗ್ರಾಮ ಅಂದರೆ ಎಲ್ಲರೂ ಒಂದರು. ಪ್ರತಿಯೊಂದು ಜಾತಿದವರು, ಪ್ರತಿಯೊಂದು ಬಳಗದವರು ಕೂಡ್ಕೆ ನೀವು ಈ ಒಂದು ಹಾರಕೂಡ ಮಠದ ಸೇವೆ ಕೀರ್ತಿ ಹೆಚ್ಚಿಗೆ ಮಾಡತ್ತೀರಿ. ಇದೇ ಮನೋಭಾವ ಇಟ್ಕೊಂಡು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಈಗ ಒಂದು ತಿಂಗಳ ಜಾತ್ರೆ ಅದ, ಇದೇ ರೀತಿ ಭಕ್ತಿಯಿಂದ ಆ ಜಾತ್ರೆ ಕೂಡ ಯಶಸ್ವಿ ಮಾಡಿ ತಾವೇನದ ನಾವು ಗ್ರಾಮದವರು ನಮ್ಮ ಮುತ್ತವರಿಗೆ ಅಂಗೈದಲ್ಲಿ ಲಿಂಗ ಮಾಡಿ ಕೇಸಿನ ಪೂಜೆ ಮಾಡೋದಂತ ಹೇಳಿ ನಾನು ಎರಡು ಮಾತು ವಿರಾಮ ಕೊಡ್ತೀನಿ. ಗುರುಗಳ ಪಾದಕ್ಕೆ ನಾನು ಎರಡು ಮಾತು ಅರ್ಪಿಸ್ತೀನಿ.
ಹಿರಿಯರಿದ್ರೆ ಹೆಂಗಿರ್ಬೇಕಂದ್ರೆ ಹಾರಕೂಡ್ ಗ್ರಾಮದ ಹಿರಿಯರಿದ್ದಂಗಿರ್ಬೇಕು. ಹಾರಕೂಡ್ ಗ್ರಾಮಕ್ಕೆ ಹರ್ ಏಕ್ ಏಕ್ ಕಂಕರ್ ಬಿ ಶಂಕರ್ ಹೈ ಶಂಕರ್ ಹೈ. ಇಲ್ಲಿನ ಮಣ್ಣು ಬರೀ ಮಣ್ಣಲ್ಲ, ಇದು ಸಾಕ್ಷಾತ್ ಹೊನ್ನು, ಬಂಗಾರ ಬಂಗಾರ. ಹಾರಕೂಡು ನೆಲದ ಮಣ್ಣು ಯಾರು ತಲೆಗೆ ಹಚ್ಕೋತಾರ ಅವರು ಉದ್ಧಾರ ಆಗ್ತಾರೆ. ಯಾಕ? ಚನ್ನವೀರ ಅಪ್ಪಾಜಿಯವರ ಪಾದ ಸ್ಪರ್ಶದಿಂದ ಇವತ್ತು ಹಾರಕೂಡು ನೆಲ ಭೂ ಕೈಲಾಸ ಆಗ್ಯದಂತ, ಭೂ ಕೈಲಾಸ ಆಗ್ಯದ. ಎಲ್ಲ ಊರಾಗನು ಹಿರಿಯರ ನೋಡೀನಿ, ಆದ್ರೆ ಹಾರಕೂಡು ಊರನ್ನ ಹಿರಿಯರು ಇವತ್ತು ನಮ್ಮ ತಾಲೂಕಿಗೆ ಮಾದರಿ ಆಗ್ಯಾರ ಅಂತಕ್ಕಂಥ ಮಾತನ್ನ ಹೇಳಿ, ಯಾಕಂತ ಹೇಳಿದ್ರೆ ಮೇಘರಾಜ್ ನಾಗರಾಜ್ ಅವರು ಕ್ಷಮೆ ಇರಲಿ, ನಮ್ಮ ಶ್ರೀಮಠದ I A S officer ಇದ್ದಂಗೆ, ನಮ್ಮ ಸಿದ್ದರಾಮಪ್ಪ ಗುದಿಗೆ ಅವರು I P S officer ಇದ್ದಂಗೆ. ಹಾ I A S I P S officer ಇರತನ ಮಠ ಬೇಕಾದಂಗೆ ಬೆಳೀತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರ ಹಿರಿತನದ ನುಡಿಗಳಿಗೆ ಬಹಳ ಆತ್ಮೀಯವಾದಂಥ ಅಭಿನಂದನೆಯನ್ನು ಸಲ್ಲಿಸಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.